Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನೆಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ಗಣೇಶ ಚೌತಿಯೇ. ನಮ್ಮ ಪ್ರಕಾರವಾಗಿಯೂ ಗಣಪತಿ ಸ್ತೋತ್ರ ಸಂಧಿಯನ್ನು ಹೇಳ್ತಾ ಇದ್ದೇನೆ. ಅದರಲ್ಲಿ 19ನೇ ಪದ್ಯದಿಂದ ಹೇಳ್ತೇನೆ, ಅಲ್ಲಿವರೆಗೂ ಆಗಿದೆ. ಜಯ ಜಯತು ವಿಘ್ನೇಶ ತಾಪತ್ರಯ ವಿನಾಶನ ವಿಶ್ವಮಂಗಳ, ಜಯ ಜಯತು ವಿದ್ಯಾಪ್ರದಾಯಕ ವೀತ ಭಯ ಶೋಕ, ಜಯ ಜಯತು ಚಾರ್ವಾಂಗ ಕರುಣಾನಯನದಿಂದಲೇ ನೋಡಿ ಜನ್ಮಾಮಯ ಮೃತಿಗಳನ್ನು ಪರಿಹರಿಸು ಭಕ್ತರಿಗೆ ಭವದೊಳಗೆ. ಇಲ್ಲಿ ವಿಘ್ನೇಶನ ಗುಣಗಾನವನ್ನು ಮಾಡ್ತಾ ಇದ್ದಾರೆ. ವಿಘ್ನೇಶ ಅಂತ ಹೇಳ್ತಾ ಇದ್ದಾರೆ. ಭಕ್ತರ ಸಮಸ್ತ ವಿಘ್ನಗಳನ್ನು ಕಳೆಯುವಂತಹ ಹೇ ಸ್ವಾಮಿಯೇ ಗಣಪತಿಯೇ, ಜಯ ಜಯತು, ನಿನಗೆ ಸದಾ ಜಯವಾಗಲಿ. ತಾಪತ್ರಯ ವಿನಾಶನ ಅಂತ ಹೇಳ್ತಾ ಇದ್ದಾರೆ. ಆದಿಭೌತಿಕ, ಆಧ್ಯಾತ್ಮಿಕ, ಆದಿದೈವಿಕ ಮೂರು ವಿಧ ತಾಪಗಳನ್ನು ದೂರ ಮಾಡುವಂತಹ ಹೇ ಗಣಪತಿಯೇ, ವಿಶ್ವಮಂಗಳ, ಸಮಸ್ತ ಜಗತ್ತು ಸಕಲ ಜೀವರಿಗೆ ಮಂಗಳಕರನಾದಂಥವನೇ ಹೇ ಗಣಪತಿಯೇ, ನಿನಗೆ ಜಯತು ಜಯತು ಜಯ ಜಯತು ಅಂತ ಹೇಳ್ತಾರೆ. ಸರ್ವೋತ್ಕೃಷ್ಟವಾಗಿರುವಂಥ ಗೆಲುವಿರಲಪ್ಪ. ವಿದ್ಯಾಪ್ರದಾಯಕ, ಸಕಲ ವಿದ್ಯೆಗಳನ್ನು ಕೊಡುವಂತಹ ಹೇ ಗಣಪತಿಯೇ, ವೀತಭಯ ಶೋಕ, ನಿನಗೆ ಅಂಜಿಕೆಯಾಗಲಿ ದುಃಖಗಳಾಗಲಿ ಇದ್ಯಾವುದೂ ಇಲ್ಲದೇ ಇರುವವನು. ತತ್ವಾಭಿಮಾನಿ ದೇವತೆಗಳಿಗೆ ಮೂಲದಲ್ಲಿ ಶೋಕ ಭಯಾದಿಗಳು ಎಂದೂ ಯಾವ ಕಾಲಕ್ಕೂ ಇಲ್ಲವೇ ಇಲ್ಲ. ಜಯ ಜಯತು ಚಾರ್ವಾಂಗ, ಹೇ ಗಣಪತಿಯೇ, ಸುಂದರ ಗಜಮುಖವುಳ್ಳಂತಹ ವಿಶ್ವನಾಮಕ ಪರಮಾತ್ಮನ ಪ್ರತಿಬಿಂಬನಾಗಿರುವಂತಹ ನೀನು ಬಹು ಸುಂದರನಾಗಿದ್ದಿ, ಮನೋಹರವಾದ ಅಂಗಗಳನ್ನು ಉಳ್ಳವನಾಗಿದ್ದಿ. ಅಂತಹ ನಿನಗೆ ಗಣಪತಿಯೇ, ನಿನಗೆ ಸದಾ ಜಯವಿರಲಿ ಅಂತ ಹೀಗೆ ಸ್ತೋತ್ರ ಮಾಡಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಏನು ಪ್ರಾರ್ಥನೆ ಅಂತಂದರೆ, ಭವದೊಳಗೆ ಸಂಸಾರದ ದಶೆಯಲ್ಲಿದ್ದು ದುಃಖ ಪಡುವಂತಹ ನಿನ್ನ ಭಕ್ತ ಜನರಿಗೆ, ನಿನಗೆ ಶರಣು ಬಂದವರಿಗೆ ಭವ ಭಯವನ್ನು ಪರಿಹಾರ ಮಾಡಪ್ಪ. ಕರುಣಾನಯದಿಂದಲೇ ನೋಡಿ, ಅಂತಃಕರಣ ದೃಷ್ಟಿಯಿಂದ ನೋಡಿ, ಭಕ್ತರನ್ನು ಅಂತಃಕರಣ ದೃಷ್ಟಿಯಿಂದ ನೋಡಿ, ಆ ಭಕ್ತರ ಜನ್ಮ ಹುಟ್ಟುವಿಕೆ, ಜನನ ಹುಟ್ಟುವಿಕೆ, ಆಮಯ ಪ್ರಾಣವಿಯೋಗ ಆಗುವಂತಹ ಕಾಲದಲ್ಲಿ ಹಿಂಸಾಗಳು, ರೋಗಾದಿಗಳು, ಆಮೇಲೆ ಮೃತಿ ಮರಣ ದೇಹ ವಿಯೋಗ ರೂಪ ಪ್ರಾಣತ್ಯಾಗಗಳನ್ನು ಪರಿಹರಿಸಪ್ಪ, ದೂರ ಮಾಡು ಅಂಥೇಳಿ ಕರುಣೆಯಿಂದ ನನ್ನ ಮೇಲೆ ಅನುಗ್ರಹ ಮಾಡಪ್ಪ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದೋ. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಡು ಕರುಣಿ ನೀನೆಂದೆಂದು ಮಹಾ ಅಂತಃಕರಣ ಸ್ವರೂಪನಾಗಿದ್ಯಪ್ಪ, ದಯಾಳುವಾಗಿದ್ದೆ ಅಂಥೇಳಿ ತಿಳಿದುಕೊಂಡೆ. ಹೇರುಡಲ ದೊಡ್ಡ ಹೊಟ್ಟೆಯುಳ್ಳಂಥ ಹೇ ಗಣಪತಿಯೇ, ನಿನ್ನಡಿಗೆ ನಮಿಸುವೆ, ನಿನ್ನ ಪಾದಕ್ಕೆ ನಮಸ್ಕಾರ ಮಾಡ್ತೇನಪ್ಪ. ಬೆಂಬಿಡದೆ ಪಾಲಿಸು, ಒಂದು ಕ್ಷಣವೂ ಬಿಡದೆ ನನಗೆ ಅನುಗ್ರಹ ಮಾಡಪ್ಪ, ನನ್ನನ್ನು ರಕ್ಷಣೆ ಮಾಡು ಅಂತ ಹೇಳ್ತಾ ಇದ್ದಾರೆ. ಬೆನ್ನು ಬಿಡದೆ ನನ್ನನ್ನು ರಕ್ಷಣೆ ಮಾಡು. ಯಾಕೆಂದರೆ ನೀನು ಎಂದೆಂದೂ ಯಾವಾಗಲೂ ಪರಮ ಉತ್ತಮವಾದ ಅಂತಃಕರಣ ಸಮುದ್ರನು, ದಯಾಘನನು. ಏನು ಪಾಲಿಸಬೇಕೆಂದರೆ ನಡು ನಡುವೆ ಬರುತ್ತಿಪ್ಪ. ಏನು ಬೇಡ್ತಾ ಇದ್ದೀನಿ ಅಂದರೆ ನಡು ನಡುವೆ ಬರುತ್ತಿಪ್ಪಂತಹ ವಿಘ್ನವ, ಭಗವದ್ ಉಪಾಸನೆಯಲ್ಲಿ ಆಗಾಗ್ಗೆ ನಟ್ಟ ನಡುವೆ ಬರುವಂತಹ ಚಂಚಲಾದಿ ಮನಸ್ಸನ್ನು, ವಿಘ್ನಗಳನ್ನು, ತೊಡಕು ಅಡೆತಡೆಗಳನ್ನು ತಡೆದು, ನಮ್ಗೆ ಇನ್ಯಾವುದಕ್ಕೂ ಅಡೆತಡೆಗಳು ಬರೋದಿಲ್ಲ, ವಿಘ್ನಗಳು ಬರೋದಿಲ್ಲ. ದೇವ್ರದ್ದು ಬಂತು ಅಂತಂದರೆ ಆಮೇಲೆ ಮಾಡಿದ್ರಾಯ್ತು ಬಿಡು, ಆಮೇಲೆ ಮಾಡಿದ್ರಾಯ್ತು ಅಂತೀವಿ. ಹಂಗೆ ಅನ್ನಿಸ್ಬೇಡಪ್ಪ. ಪರಮಾತ್ಮನ ಮಾಡಬೇಕು ಅಂತ ಬಂದಾಗ ನಮ್ಮ ಕೈಯಿಂದ ಮಾಡಿಸಿಸ್ಬಿಡೋದನ್ನು, ವಿಘ್ನಗಳು ಬರದಂತೆ ನೋಡ್ಕೊ ನೀನು ಅಂತ ಹೇಳಿ ಆ ವಿಘ್ನಗಳನ್ನೆಲ್ಲ ಹಿಂದೆ ತಡೆದು ಹಿಂದೆ ಮಾಡಿ ಭಗವನ್ನಾಮ ಕೀರ್ತನೆ, ಸಮಗ್ರ ಐಶ್ವರ್ಯ ಸಂಪನ್ನನಾಗಿರುವಂತಹ ಆ ಪರಮಾತ್ಮನ ನಾಮ ಅಂದರೆ ಹರೇ ರಾಮ ಹರೇ ರಾಮ, ಹರೇ ಕೃಷ್ಣ ಹರೇ ಕೃಷ್ಣ, ಗೋವಿಂದ, ಅಚ್ಯುತ, ಅನಂತ ಇತ್ಯಾದಿ ಎಲ್ಲ ನಾಮ ಮಹಾತ್ಮೆಯನ್ನು ಸರಿಯಾಗಿ ತಿಳಿದುಕೊಂಡು, ಸುಮ್ಮನೆ ಹಾಗೆ ಹೇಳೋದಲ್ಲ, ಪರಮಾತ್ಮನ ನಾಮದ ಮಹಿಮೆಯನ್ನು ತಿಳಿದುಕೊಂಡು ಕೀರ್ತನೆ ಅಂದರೆ ಅವನನ್ನು ಹೊಗಳಿ ಕೊಂಡಾಡುವುದನ್ನು ನುಡಿ ನುಡಿಗೆ ಮಾತು ಮಾತಿಗೆ ಪರಮಾತ್ಮನ ಹರಿಯ ನಾಮೇ ಬರಬೇಕು. ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದಾಗ ಪ್ರತಿ ಕ್ಷಣಕ್ಕೆ ನೆನೆ ಹರಿಯ, ಪ್ರತಿ ಕ್ಷಣಕ್ಕೆ ನೆನೆ ಲವಕ್ಕೆ ತ್ರುಟಿಗೆ ನೆನೆ, ಇರುಳು ಹಗಲು ನೆನೆ ಹರಿಯ ಮನವೇ, ಪ್ರತಿ ಕ್ಷಣಕ್ಕೆ ನೆನೆ ಹರಿಯ. ಅದನ್ನೇ ಹೇಳ್ತಾ ಇದ್ದಾರೆ, ಗಣಪತಿಗೆ ಬೇಡ್ಕೋತಾರೆ. ಪ್ರತಿ ಕ್ಷಣಕ್ಕೆ, ಕ್ಷಣದ ಸಣ್ಣ ಭಾಗ ಲವ ತ್ರುಟಿಯಲ್ಲೂ ಆ ಪರಮಾತ್ಮನ ನಾನು ಸ್ಮರಣೆ ಮಾಡುವಂತೆ ನನಗೆ ಅನುಗ್ರಹ ಮಾಡಪ್ಪ ಅಂತ ಬೇಡ್ಕೋತಾ ಇದ್ದಾರೆ.
ಮತ್ತೆ ಹೇಳ್ತಾರೆ, ನುಡಿದು ನುಡಿಸೆನ್ನಿಂದ. ಇಲ್ಲಿ ಹೇಳ್ತಾ ಇದ್ದಾರೆ, ನೀನು ಪ್ರೇರಿಸಿ ನನ್ನಿಂದ ನುಡಿಸಪ್ಪ ಅಂತ ಹೇಳ್ತಾರೆ. ಪ್ರೇರಣೆ ಮಾಡಿ ನನ್ನಿಂದ ನುಡಿಸಪ್ಪ ಅಂತ ಹೇಳ್ತಾರೆ. ನನ್ನಿಂದ ಭಜನೆ ಮಾಡಿಸು, ಮರೆಯದಲೆ ಮರಿಬೇಡಪ್ಪ. ಪ್ರತಿ ದಿವಸದಲ್ಲಿ, ಎಂದೋ ಒಂದು ದಿವಸ ಅಲ್ಲ ಗಣಪತಿ, ದಿನ ದಿನದಲ್ಲಿ ದಿನ ದಿನದಲ್ಲಿ ಯಾವಾಗಲೂ ಸಕಲ ವಿಘ್ನಗಳನ್ನು ಪರಿಹಾರ ಮಾಡಿ ಆ ಪರಮಾತ್ಮನ ಭಗವನ್ನಾಮ ಕೀರ್ತನೆಯನ್ನು ನನ್ನಿಂದ ಮಾಡಿಸಪ್ಪ ಅಂತ ಹೇಳಿ ಅವನಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಬೇಡ್ಕೋತಾ ಇದ್ದಾರೆ ನೋಡಿ. ಹೀಗೆ ಬೇಡ್ಕೋಬೇಕು ಅವನ ಹತ್ರ ಹೋಗಿ. ಏಕವಿಂಶತಿ ಪದಗಳೆನಿಸುವ ಕೋಕನದ ನವ ಮಾಲಿಕೆಯ ಮೈನಾಕಿತನಯ ಅಂತರ್ಗತ ಶ್ರೀ ಪ್ರಾಣಪತಿಯ ನಿಪ ಶ್ರೀಕರ ಜಗನ್ನಾಥ ವಿಠಲ ಸ್ವೀಕರಿಸಿ ಸ್ವರ್ಗಾಪವರ್ಗದಿ ತಾಕೊಡಲಿ ಸೌಖ್ಯಗಳ ಭಕ್ತರಿಗಾವ ಕಾಲದಲ್ಲಿ. ಇಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮನ ನಾಮವನ್ನು ಹೇಳುವಾಗ ಇಲ್ಲಿ ಅವರು ಗ್ರಂಥ ರಚನೆ ಮಾಡುವ ಕಾಲದಲ್ಲಿಯೂ ಬೇಡ್ಕೋತಾ ಇದ್ದಾರೆ. ಹೃದಯಾಕಾಶದಲ್ಲಿ ಅಭಿಮಾನಿಯಾಗಿರುವಂತಹ ಹೇ ಗಣೇಶನೇ, ಮನಸ್ಸು ಚಾಂಚಲ್ಯಾದಿಗಳನ್ನು ದೂರ ಮಾಡಿ ಮತ್ತು ಧ್ಯಾನೋಪಾಸನ ಸಮಯದಲ್ಲಿ ಬರುವಂತಹ ಈ ವಿಘ್ನಗಳನ್ನೆಲ್ಲ ದೂರ ಮಾಡಿ ನನಗೆ ಅನುಗ್ರಹ ಮಾಡಪ್ಪ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಏಕವಿಂಶತಿ ಪದಗಳೆನಿಸುವ 21 ಪದಗಳೆನ್ನುವಂತಹ ಇಲ್ಲಿ 21 ನುಡಿಗಳನ್ನು ಬರೆದಿದ್ದಾರೆ. ಆ 21 ನುಡಿಗಳೆನ್ನುವಂತಹ ಪದ್ಯವನ್ನು ಕೋಕನದ ನವಮಾಲಿಕೆಯ ಕೆಂಪು ಕಮಲಗಳ ನವ ಸದ್ಯ ಹೊಸದಾಗಿ ಅರಳಿರುವಂತಹ ನಾನಾ ಚಿತ್ರ ವಿಚಿತ್ರ ಸುವಾಸನೆಯುಳ್ಳಂತಹ, ಅಂದರೆ 21 ಪದ್ಯಗಳೆಂಬಂತಹ ಕೆಂಪು ಕಮಲಗಳ ಹೊಸ ಮಾಲಿಕೆಯು ಅತಿ ನೂತನವಾಗಿರುವಂತಹ ಗಣೇಶನ ಸ್ತೋತ್ರಯುಕ್ತವಾದುದು. ಇಂತಹ ಹೊಸ ಮಾಲಿಕೆಯನ್ನು, ಮಾಲೆ ಹಾರವನ್ನು ಮೈನಾಕಿ ತನೆಯಾಂತರ್ಗತ ಮೇನಕೆ ಎಂಬ ಹಿಮವತ್ ಪರ್ವತರಾಜನ ಹೆಂಡತಿಯ ಮಗಳಾಗಿರುವಂತಹ ಕಾರಣ ಉಮಾದೇವಿಗೆ ಮೈನಾಕಿ ಅಂತ ಹೆಸರು ಬಂತು. ಉಮಾಪುತ್ರನ ಅಂತರ್ಗತನೆಂದರೆ ಉಮಾಪುತ್ರನಾಗಿರುವಂತಹ ವಿಘ್ನೇಶನಲ್ಲಿರುವಂತಹ ಶ್ರೀ ಪ್ರಾಣಪತಿ ಎನ್ನುವಂತಹ ಶ್ರೀ ಲಕ್ಷ್ಮೀದೇವಿಯರಿಗೂ ಮುಖ್ಯ ಪ್ರಾಣದೇವರಿಗೂ ಒಡೆಯನಾಗಿರುವಂತಹ ಗಣೇಶಾಂತರ್ಗತ ವಾಯು ರಮಾಪತಿ ಎನ್ನುವಂತಹ ಪರಮಾತ್ಮನ ಶ್ರೀಕರ, ಶ್ರೀಕರ ಅಂದರೆ ಪರಮಾತ್ಮ ಮೋಕ್ಷಾದಿ ಸಂಪತ್ತುಗಳನ್ನು ಕೊಡ್ತಾನ ಪರಮಾತ್ಮ, ಅದಕ್ಕೆ ಅವನಿಗೆ ಶ್ರೀಕರ ಅಂತ ಹೆಸರು. ಶ್ರೀ ಜಗನ್ನಾಥ ವಿಠಲ ಮಹಾಲಕ್ಷ್ಮಿಯಿಂದ ಸಹಿತನಾಗಿ ಜಗತ್ತಿನಲ್ಲಿ ಸರ್ವ ಜೀವರಲ್ಲಿ ವ್ಯಾಪಿಸಿರುವಂತಹ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನು ಸ್ವರ್ಗದಲ್ಲೂ ಸುರಲೋಕವಾಗಿರುವಂತಹ ದೇವಲೋಕವಾಗಿರುವಂತಹ ಸ್ವರ್ಗದಲ್ಲೂ ಅಪವರ್ಗ ಅಪವರ್ಗ ಅಂತಂದರೆ ಪಾಪ ದುಃಖದಿಂದ ವರ್ಜಿತ ಇಲ್ಲದ್ದಾಗಿ ಮಾಡುವುದು ನೀನೇ, ಅದನ್ನು ಮಾಡಬೇಕು. ಮೋಕ್ಷದಲ್ಲಿ ಭಕ್ತರಿಗೆ ಆ ಕಾಲದಲ್ಲಿ ಪರಮಾತ್ಮನನ್ನು ಭಜಿಸುವವರಿಗೆ ಯಾವಾಗಲೂ ಸ್ವರ್ಗದಲ್ಲೂ ಮೋಕ್ಷದಲ್ಲೂ ಸೌಖ್ಯಗಳನ್ನು ತಾ ಕೊಡಲಿ ಅಂತ ಹೇಳ್ತಾ ಇದ್ದಾರೆ. ನಿರ್ದುಃಖ ಆನಂದವೆಂಬುವಂತಹ ಸುಖ ಸಂಪತ್ತು ಕೊಡಲೆಂದು ಪ್ರಾರ್ಥಿಸಿ ಈ ಸಂಧಿಯನ್ನು ಮುಗಿಸ್ತಾ ಇದ್ದಾರೆ. ಈ ರೀತಿಯಾಗಿ ಗಣಪತಿ ಇವತ್ತು ಗಣೇಶ ಚೌತಿಯ ಆ ಸರಿಯಾಗಿ ಗಣೇಶಂದೇ ಬಂದಿದೆ. ಆ ಗಣೇಶನ ಮೇಲೆ ಅನುಗ್ರಹ ಮಾಡಲಿ ಅಂತ ಹೇಳಿ ಬೇಡ್ಕೊಳ್ಳೋದು. ಈಗ ಸಂಧಿಯ ಸಾರವನ್ನು ಹೇಳಬೇಕು, ಮಧ್ಯದಿಂದ ಹೇಳ್ತೇನೆ. ಶ್ರೀಶನಂಗ್ರಿ ಸರೋಜ ಭೃಂಗ ಮಹೇಶ ಸಂಭವ ಮನ್ಮನದೊಳು ಪ್ರಕಾಶಿಸನುದಿನ ಪ್ರಾರ್ಥಿಸುವೆ ಪ್ರೇಮಾತಿಶಯದಿಂದ. ನೀ ಸಲಹು ಸಜ್ಜನರ ವೇದವ್ಯಾಸ ಕರುಣಾ ಪಾತ್ರ ಮಹದ ಆಕಾಶಪತಿ ಕರುಣಾಳು ಕೈಪಿಡಿ ಎಮ್ಮನುದ್ಧರಿಸು. ಮೊನ್ನೆ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ, ಶ್ರೀಶ ಲಕ್ಷ್ಮಿಗೆ ಒಡೆಯ, ಮಹಾಲಕ್ಷ್ಮೀ ದೇವಿಗೆ ಒಡೆಯನಾದ್ದರಿಂದ ಪರಮಾತ್ಮನಿಗೆ ಶ್ರೀಶ ಅಂತ ಹೆಸರು. ಅಂತಹ ಮಹಾಲಕ್ಷ್ಮೀ ದೇವಿಗೆ ಮಹಾಭಾಗ್ಯವನ್ನು ತಂದುಕೊಟ್ಟುವುದರಿಂದಲೂ ಪರಮಾತ್ಮನಿಗೆ ಶ್ರೀಶ ಅಂತ ಕರೀತಾರೆ. ಶ್ರೀ ಲಕ್ಷ್ಮೀಶನಾಗಿರುವಂತಹ ಹೇ ಪರಮಾತ್ಮನ ಅಂಗ್ರಿ ಸರೋಜ ಪಾದಕಮಲಗಳ ಆ ಮಕರಂದವನ್ನು ಸೇವಿಸುವುದರಲ್ಲಿ ಹೇಗೆ ಹೂವಿನಲ್ಲಿ ಭೃಂಗು ಹುಳು ಇರ್ತದೋ ಅದರಂತೆ ಶ್ರೀಹರಿಯ ಪಾದಕಮಲ ರಸಾಸ್ವಾದನದಲ್ಲಿ ಭಕ್ತಿಯುಳ್ಳಂತಹ ಮಹೇಶ ಸಂಭವ ರುದ್ರದೇವರ ಮಗನಾಗಿರುವಂತಹ ರುದ್ರದೇವರ ಮಗನಾಗಿರುವಂತಹ ಮನ್ಮನದೊಳು ಪ್ರಕಾಶಿಸು ಹೇಳ್ತಾರೆ. ಹೇ ಆಕಾಶಪತಿಯಾಗಿರುವಂತಹ ಹೇ ಗಣಪತಿಯೇ, ನನ್ನ ಹೃದಯ ಮಂದಿರದಲ್ಲಿರುವಂತಹ ಆ ಪರಮಾತ್ಮನನ್ನು ಶ್ರೀಹರಿಯನ್ನು ನೀನು ಪೂರ್ವದಲ್ಲಿ ಹೃದಯಾಕಾಶ ನೀನು ನೋಡ್ತಾ ಇರ್ತೀಯ, ಅವನನ್ನು ನೋಡುವಂತೆ ನನ್ನ ಮನಸ್ಸೆಂಬ ಹೃದಯಾಕಾಶದಲ್ಲಿ ನೀನು ಹೊಳೆದು ಆ ಬಿಂಬರೂಪಿ ಹರಿಯ ಪ್ರಕಾಶವನ್ನು ಹೆಚ್ಚು ಮಾಡಿಸಿ ಬಿಂಬ ಧ್ಯಾನಕ್ಕೆ ನಾನು ಬಿಂಬ ಧ್ಯಾನವನ್ನು ಮಾಡುವುದಕ್ಕೆ ಅನುಕೂಲನಾಗಪ್ಪ ಅಂಥೇಳಿ ನಿರಂತರ ಒಂದು ದಿವಸ ಅಲ್ಲ ಯಾವಾಗಲೂ ನೀನು ಪ್ರಾರ್ಥನೆ ಮಾಡ್ತೇನೆ ಗಣಪತಿ, ಪ್ರೇಮಾತಿಶಯದಿಂದ ಅತ್ಯಂತ ಭಕ್ತಿಯಿಂದ ಬೇಡ್ಕೊಳ್ತಾ ಇದ್ದೇನೆ ನಿನಗೆ. ನೀ ಸಲಹು ಸಜ್ಜನರ. ಅಲ್ಲಿ ಗೋಪಾಲದಾಸರು ಒಂದು ಕಡೆ ಹೇಳ್ತಾರೆ, ಎನ್ನ ಪಾಲಿಸಿದಂದದಿ ಸಕಲ ದಾಸರ, ಎನ್ನ ಪಾಲಿಸಿದಂದಿ ಸಕಲ ಪ್ರಪನ್ನರ ಸಲಹೋ ಮೋದಿ ಅಂತ. ಹೇ ಗಣೇಶ, ನೀನೆಂಥವನು ಅಂತಂದರೆ ವೇದವ್ಯಾಸ ದೇವರ ಕರುಣಾಪಾತ್ರ ನೋಡ್ರಿ, ನನ್ನನ್ನು ರಕ್ಷಣೆ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡು, ರಕ್ಷಿಸು ಅಂತ ಹೇಳಿ ಸಲಹು ಅಂತ ಬೇಡ್ಕೊಂಡು ಹೇಗೆ ಸಕಲ ಜಗತ್ತಿಗೆ ಮೂಲಗುರುಗಳಾಗಿರುವಂತಹ ಶ್ರೀ ವೇದವ್ಯಾಸ ದೇವರ ಕರುಣೆಗೆ ಪರಮಾನುಗ್ರಹಕ್ಕೆ ಪಾತ್ರರಾದವರು. ಮಹದಾಕಾಶಪತಿ, ಬ್ರಹ್ಮಾಂಡದೊಳಗಿನ ಮಹಾ ಆಕಾಶಕ್ಕೆ ಅಭಿಮಾನಿಯಾಗಿರುವಂಥ ಹೇ ಗಣಪತಿಯೇ, ಸ್ಥೂಲ ಹೃದಯ ಆಕಾಶಕ್ಕೂ ನೀನೇ ಅಭಿಮಾನಿಯಾಗಿದೆಯಪ್ಪ. ಅಂತಹ ಗಣಪತಿಯೇ, ಇಂಥ ಕರುಣಾಳು, ಇಂತಹ ದಯಾಮೂರ್ತಿಯಾಗಿರುವಂಥ ಹೇ ಗಣಪತಿಯೇ, ಕೈ ಪಿಡಿದೆಮ್ಮನುದ್ಧರಿಸು. ನನ್ನ ಕೈಯನ್ನು ಬಿಡದೆ ಸಂತತ ಯಾವಾಗಲೂ ಎಲ್ಲರ ಕೈ ಹಿಡಿದು ಹೃದಯಾಕಾಶದಲ್ಲಿ ಹೆಚ್ಚಾಗಿ ಪ್ರಕಾಶಮಾನಾದ ಬಿಂಬನನ್ನು ತೋರಿಸಿ ಉದ್ಧರಿಸಪ್ಪ, ಮೇಲೆತ್ತು ನನ್ನನ್ನು ಉದ್ಧಾರ ಮಾಡು, ಬಂಧನದಿಂದ ಮುಕ್ತರನ್ನಾಗಿ ಮಾಡೆಂದು ಗುರುಗಳನ್ನು ಇಲ್ಲಿ ಗುರುಗಳನ್ನು ಗಣಪತಿಗೆ ಬೇಡ್ತಾ ಇದ್ದಾರೆ ಜಗನ್ನಾಥ ದಾಸರ ಗುರುಗಳು. ಆದ್ದರಿಂದ ಇಲ್ಲಿ ಗಣಪತಿಗೆ ಬೇಡ್ಕೋತಾ ಇದ್ದಾರೆ. ಹೇಗೆಂದರೆ, ಸಜ್ಜನರು ಸಾಧನೆಗಳನ್ನು ಮಾಡಬೇಕಾಗಿದ್ದರೆ ಆ ಸತ್ಸಾಧನೆಗಳೆಲ್ಲ ಅಧಿಕಾರಿಗಳಿಂದ ನಿರ್ವಿಘ್ನವಾಗಿ ಆಗಬೇಕಾಗಿದ್ದರೆ ತಂತ್ರಸಾರದಲ್ಲಿ ಶ್ರೀಮದಾಚಾರ್ಯರೇ ಹೇಳ್ತಾ ಇದ್ದಾರೆ, ರಕ್ತಾಂಬರೋ ರಕ್ತತನುಹು ರಕ್ತ ಮಾಲ್ಯಾನುಲೇಪನಃ ಮಹೋದರಃ ಗಜಮುಖ. ಅಂತಹ ವಿಘ್ನೇಶನನ್ನು ಧ್ಯಾನಿಸಬೇಕು ಅಂತ ಹೇಳ್ತಾರೆ. ಗಜಮುಖನಾಗಿದ್ದಾನೆ, ಮಹೋದರನಾಗಿದ್ದಾನೆ, ಕೋರೆ ಹಲ್ಲುಗಳನ್ನು ಇಟ್ಕೊಂಡಿದ್ದಾನೆ, ಅಭಯ ಮುದ್ರಿಕೆಯನ್ನು ಧರಿಸಿದ್ದಾನೆ. ಆಮೇಲೆ ಹೇಳ್ತಾ ಇದ್ದಾರೆ, ಇಂತಹ ರಕ್ತಾಂಬರನಾಗಿದ್ದಾನೆ, ಹೊದ್ದುಕೊಂಡು ಬಟ್ಟೆ, ಉಟ್ಕೊಂಡು ಬಟ್ಟೆ, ಎರಡು ಕೆಂಪು ಬಟ್ಟೆ ಇದೆ. ಇಂತಹ ಗಣಪತಿ ಶೀಘ್ರವಾಗಿ ಅನುಗ್ರಹ ಮಾಡುವವನು, ಕಾಮಿತಪ್ರದನಾಗಿದ್ದಾನೆ. ಆದುದರಿಂದ ಗಣಪತಿಗೆ ಅವನಿಗೆ 21 ಮುಖ ಇರೋದರಿಂದ 21 ಪತ್ರ ಪುಷ್ಪ ಮೋದಕಗಳಿಗೆ ಪ್ರಿಯನಾಗಿದ್ದಾನೆ. ಆದ್ದರಿಂದ 21 ನೈವೇದ್ಯಕ್ಕಿಡ್ರಿ ಅಂತ ಹೇಳಿ ಇವರು 21 ಪದ್ಯಗಳನ್ನ ಬರೆದಿದ್ದಾರೆ. ಏಕದಂತ ಇಭೇಂದ್ರ ಮುಖಚಾಮೀರ ಕರಕೃತ ಭೂಷಣಾಂಗ ಕೃಪಾಕಟಾಕ್ಷರಿ ನೋಡು ವಿಜ್ಞಾಪಿಸುವೆ ಇನಿತೆಂದು ನೋಕನೀಯನ ತುತಿಸುತ್ತಿಪ್ಪ ವಿವೇಕಿಗಳ ಸಹವಾಸ ಸುಖಗಳ ನೀ ಕರುಣಿಸು ತೆಮಗೆ ಸಂತತ ಪರಮ ಕರುಣಾಳು. ಏಕದಂತ ಒಂದೇ ಹಲ್ಲು ಇರುವವರು. ಆದರೆ ಇಲ್ಲಿ ಏಕ ಅಂತ ಹೇಳಿ ಹೇಳುವುದು ಏನು ಅಂತಂದರೆ, ಒಂದೇ ರೂಪನಾಗಿದ್ದರೂ ಭಗವಂತನು ಅನಂತ ರೂಪನಾಗಿದ್ದಾನೆ. ಅಚಿಂತೈಶ್ವರ್ಯ ರೂಪನಾದ್ದರಿಂದ ಪೂರ್ಣಾನಂದ ರೂಪನೆಂದು ಪರಮಾತ್ಮನನ್ನು ಕರೀತಾ ಇದ್ದಾರೆ. ಇಂತಹ ಏಕರೂಪಿಯೇ ಬಹುರೂಪಿಯಾಗಿ ವಿಶ್ವರೂಪನಲ್ಲಿ, ಪರಮಾತ್ಮನ ವಿಶ್ವರೂಪನಲ್ಲಿ ದಂತ ದಾಮ್ಯ ದಂತ ಅಂದರೆ ಏಕ ಪರಮಾತ್ಮನಲ್ಲಿ ಏಕನಾಮಕ ಪರಮಾತ್ಮನಲ್ಲಿ ಎಲ್ಲ ವಿಷಯಗಳನ್ನು ಬಿಟ್ಟು ಶಾಂತ ಮನಸ್ಕನಾಗಿ ಗಣಪತಿಯಲ್ಲಿರ್ತಾನೆ. ಇಭೇಂದ್ರ ಮುಖ, ಶ್ರೇಷ್ಠವಾದ ಆನೆ ಮುಖವುಳ್ಳವನು. ವಿಶ್ವನಾಮಕ ಹರಿಗೆ ಮಧ್ಯದಲ್ಲಿ ಆನೆ ಮುಖವೇ ಇದೆ, ಆ ವಿಶ್ವಂಭರನಿಗೆ ಮಧ್ಯದಲ್ಲಿ ಗಜಮುಖ ಇದೆ. ಇಂತಹ ವಿಶ್ವನಾಮಕ ಪರಮಾತ್ಮನಿಗೆ ಪ್ರತಿಬಿಂಬನಾಗಿ ವಿಶ್ವನ ಉಪಾಸನೆಯನ್ನು ಮಾಡುವುದರಿಂದ ಮೂಲದಲ್ಲಿಯೇ ಗಣಪತಿ ಗಜಮುಖವೇ ಇದೆ. ಈಗ ಬಂದದನ್ನು ತಿಳ್ಕೊಬೇಡ್ರಿ, ಮೊದಲಿಂದ ಅವನಿಗೆ ಗಣಪತಿಗೆ ಗಜಮುಖವೇ ಇದೆ. ಚಾಮೀಕರ, ಇಂತಹ ಗಜಮುಖನಾಗಿದ್ದಾಗ್ಯೂ ಭೂಷಣಾಂಗ ಅಂತ ಹೇಳ್ತಾರೆ. ಅತ್ಯಂತ ಮೈಬಣ್ಣ ಬಂಗಾರದಂತೆ ಭೂಷಿತವಾಗಿದೆ. ಆಮೇಲೆ ಒಳ್ಳೆ ಆಕಾರದಿಂದ ಇದ್ದಾನೆ. ಕೆಳಗಿನ ದೇಹವು ದೇವತಾಕಾರ ದೇಹವಾದರೂ ಮುಖ ಗಜದಂತೆ ಆಕಾರ ವಿಶೇಷವನ್ನು ತಾಳು ಸುಶೋಭಿತ ದೇಹ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಅಂತಹ ಸುಂದರನಾಗಿರುವಂತಹ ಹೇ ಗಣಪತಿಯೇ, ಕೃಪಾ ಕಟಾಕ್ಷದಿ ನೋಡು, ನೀನು ನಮ್ಮನ್ನು ಕರುಣಾದೃಷ್ಟಿಯಿಂದ ನೋಡಬೇಕಪ್ಪ. ಗುರುವರ ವಿಜ್ಞಾಪಿಸುವೇನೆಂದು ಇದನ್ನೇ ನಾನು ಕೈಯೊಡ್ಡಿ ಅಡ್ಡ ಬಿದ್ದು ನಿಂಗೆ ಬೇಡ್ಕೋತಾ ಇದ್ದೇನೆ. ನನಗೇನು ನಿನ್ನ ದುಡ್ಡು ದುಗ್ಗಾಣಿ ಇತ್ಯಾದಿ ಆಸೆಗಳು ಏನೂ ಇಲ್ಲ. ಏನು ಬೇಡ್ತಾ ಇದ್ದೇನೆ ಅಂತಂದರೆ ಅಲ್ಲಿ ಹೇಳ್ತಾ ಇದ್ದಾರೆ, ಬೇಡವೇನೆಂದರೆ ಗುರು ನೀನು ಗಾಬರಿ ಆಗಬೇಡ. ನೋಕನೀಯನ ತುತಿಸುತ್ತಿಪ್ಪ ವಿವೇಕಿಗಳ ಸಹವಾಸ ಸುಖಗಳ, ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಬ್ರಹ್ಮಾದಿಗಳಿಗಿಂತಲೂ ಶ್ರೇಷ್ಠನಾಗಿರುವಂತಹ ಆ ಪರಮಾತ್ಮನ, ಅದಕ್ಕೆ ನೋಕನೀಯ ಅಂತ ಕರೀತಾರೆ. ಅಂತಹ ಶ್ರೇಷ್ಠನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನ ಹೇಳ್ತಾ ಇದ್ದಾರೆ. ಅಂಥವನ ಧ್ಯಾನದಿಂದಲೇ ನಾವು ಈ ಸಂಸಾರದಿಂದ ಮುಕ್ತರಾಗ್ತೇವೆ. ಅಂತಹ ಹರಿಯ ತುತಿಸುತ್ತಿಪ್ಪ ಸದಾವನ ಸ್ತೋತ್ರ ಮಾಡುವಂತಹ ವಿವೇಕಿಗಳ ಜ್ಞಾನಿಗಳ ಸಹವಾಸ ಸುಖ, ಜ್ಞಾನಿಗಳ ಸಹವಾಸವನ್ನು ಕೊಡಪ್ಪ ಅಂತ ಬೇಡ್ಕೊತಾ ಇದ್ದಾರೆ. ಅಂತಹವರ ಜೊತೆಗೆ ಇರುವಂತಹ ಜ್ಞಾನಿಗಳ ಒಡನಾಟದಲ್ಲಿ ನನ್ನನ್ನಿಡು, ಆಗ ಸುಖ ಆನಂದವಾಗಿ ಶ್ರೀಹರಿಯ ತತ್ವಜ್ಞಾನ ವಿಚಾರ ಸುಖಗಳನ್ನು ನಾನು ಕೇಳ್ತಾ ಇರ್ತೇನೆ, ಮಾತಾಡ್ತಾ ಇರ್ತೇನೆ. ಅಂತಹ ಇದನ್ನು ಸತತ ಕರುಣಿಸುವುದೇ ಮೇಲೆ ಅದೇ ಯಾವಾಗಲೂ ನನಗೆ ಅಂತಹ ಮನಸ್ಸು, ಅಂತಹ ಅಂತಃಕರಣ ಮಾಡಿ, ನೀನು ನನ್ನ ಮೇಲೆ ಅಂತಃಕರಣ ಮಾಡಿ ಅದನ್ನು ನನಗೆ ಕರುಣಿಸಪ್ಪ, ಕೊಡಪ್ಪ ಅಂತ ಬೇಡ್ಕೋತಾರೆ. ಯಾಕೆ ಅಂತಂದರೆ ನೀನು ಪರಮ ಕರುಣಾಳು, ದಯಾವಂತನಾಗಿದ್ದಿ, ದಯಾಘನನಾಗಿದ್ದಿ, ದಯಾ ಸಮುದ್ರನಾಗಿದ್ದಿ, ಆದ್ದರಿಂದ ನೀನು ಬೇಡ್ಕೋತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ.
ವಿಘ್ನರಾಜನೆ ದುರ್ವಿಷಯದೊಳು ಮಗ್ನವಾಗಿಹ ಮನವ ಮಹದೋಷಘ್ನನಂಗ್ರಿ ಸರೋಜಯುಗಳ ಭಕ್ತಿಪೂರ್ವಕದೇ ಲಗ್ನವಾಗಲಿ ನಿತ್ಯ ನರಕ ಭಯಾಗ್ನಿಗಳಿಗಾನಂಜ ಗುರುವರ ಭಗ್ನಗೈಸೆನ್ನವಗುಣಗಳನ್ನು ಪ್ರತಿ ದಿವಸದಲ್ಲೇ. ವಿಘ್ನರಾಜನೇ ಅಂತ ಹೇಳ್ತಾ ಇದ್ದಾರೆ. ಅಂದ್ರೇನು? ಸಮಸ್ತ ವಿಘ್ನಗಳನ್ನು ದೂರ ಮಾಡುವರಲ್ಲಿ ಶ್ರೇಷ್ಠನಾದವ ನೀನು. ಅಂತಹ ವಿಘ್ನ ಪರಿಹಾರಕನಾದುದರಿಂದ ನಿನಗೆ ವಿಘ್ನರಾಜ ಅಂತ ಕರೀತಾ ಇದ್ದಾರೆ. ಅಂತಹ ವಿಘ್ನರಾಜನೇ, ಅಂತಹ ವಿಘ್ನೇಶ್ವರನೇ, ದುರ್ವಿಷಯದೊಳು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇಂಥಾದಿ ಸುಖಾದಿ ಕೆಟ್ಟ ಸುಖದ ವಿಷಯದಲ್ಲಿ ಮಗ್ನವಾಗಿದೆ ನನ್ನ ಮನಸ್ಸು. ನನ್ನ ಮನಸ್ಸು ತಲ್ಲೀನವಾಗಿ ವಿಷಯದಲ್ಲಿ ಮುಳುಗಿದಂತಹ ಮನಸ್ಸನ್ನು ಮಹದೋಷಘ್ನಂಘ್ರೇ ಸರೋಜಯುಗಳಲ್ಲಿ ಮಹಾ ಮಹಾ ಪಾತಕಗಳನ್ನು ಕಳೆಯುವಂತಹ ಪಾಪ ಪರಿಹಾರಕನಾಗಿರುವಂತಹ ಪರಮಾತ್ಮನ ಪಾದ ಕಮಲಗಳೆಂಬೋ ಎರಡೂ ಪಾದಗಳಲ್ಲಿ ನನ್ನ ಮನಸ್ಸು ಯಾವಾಗಲೂ ಇರಬೇಕು. ಲಗ್ನವಾಗಲಿ ಅಂತ ಹೇಳ್ತಾರೆ, ನನ್ನ ಮನಸ್ಸು ಅಲ್ಲೇ ಇರಲಿ, ಯಾವಾಗಲೂ ಆ ಪರಮಾತ್ಮನ ಸ್ತುತಿಯನ್ನೇ ಮಾಡ್ತಾ ಇರಬೇಕು ಭಕ್ತಿಪೂರ್ವಕದೇ. ಪರಮಾತ್ಮನೇ ಸರ್ವಪಾಪ ಪರಿಹಾರಕನಾಗಿದ್ದಾನೆ, ಅವನ ಬಿಟ್ಟರೆ ಅವನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ ಎಂಬ ದೃಢ ಮನಸ್ಸಿನಿಂದ, ಹೆಚ್ಚಿನ ಭಕ್ತಿಯಿಂದ ನನ್ನ ಮನಸ್ಸು ಯಾವಾಗಲೂ ಆ ಪರಮಾತ್ಮನ ಪಾದಕಮಲಗಳಲ್ಲಿ ಸೇರ್ಲಪ್ಪ. ನಿತ್ಯ ನರಕ ಭಯಾಗ್ನಿಗಳು, ಘೋರತರವಾಗಿ ದುಃಖವನ್ನು ಕೊಡುವಂತಹ ನಿತ್ಯ ನರಕ ಭಯಕ್ಕೂ ಅಗ್ನಿಯ ಭಯಕ್ಕೂ ನಾನು ಹೆದರೋದಿಲ್ಲ. ಆದರೆ ದುರ್ವಿಷಯವೆಂಬ ಅಗ್ನಿ ನನ್ನನ್ನು ಸುಡುತ್ತಾ ಇದೆ. ಆದ್ದರಿಂದ ಆ ದೋಷದಿಂದ ಬೆಂದ ಮನಸ್ಸು ದೂರವಾಗಬೇಕಾಗಿದ್ದರೆ ಯಾವಾಗಲೂ ಪರಮಾತ್ಮನ ಪಾದಕಮಲಗಳು ನನ್ನ ಮನಸ್ಸು ಇರುವಂತೆ ಮಾಡಪ್ಪ. ಇದು ಯಾರಿಂದಲೂ ಆಗುವುದಿಲ್ಲ. ಹೇ ಗುರುವರ ಅಂತ ಇದ್ದಾರೆ. ಅಜ್ಞಾನಾಂಧಕಾರವನ್ನು ಕಳೆದು ಸುಜ್ಞಾನವನ್ನು ಕೊಡುವವರೇ ಗುರುಶ್ರೇಷ್ಠರು. ಆದ್ದರಿಂದ ನೀನು ಗುರುಶ್ರೇಷ್ಠ, ನೀನಲ್ಲದೆ ಮತ್ತಾರಪ್ಪ. ಗುರುಪ್ರಸಾದಂ ವಿನಾ ನ ತಸ್ಮಾತ್ ಬಲವತ್ತರಂ. ಪರಮಾತ್ಮನ ಅನುಗ್ರಹಕ್ಕೆ ಗುರುವಿನ ಪ್ರಸಾದ ಅತ್ಯಂತ ಮುಖ್ಯವಾಗಿದೆ. ಆದ ಕಾರಣ ಪ್ರತಿ ದಿವಸದಲ್ಲಿ, ಪ್ರತಿ ಕ್ಷಣ, ಪ್ರತಿ ಕಾಲದಲ್ಲಿ ನನ್ನಿಂದಾಗುವಂತಹ ದುಷ್ಕರ್ಮ ರೂಪಗಳನ್ನು, ದುಷ್ಕರ್ಮಗಳನ್ನು, ಅವಗುಣಗಳನ್ನು ಭಗ್ನಗೈಸು, ಅದನ್ನು ಮುರಿದು ತುಂಡ ತುಂಡಾಗಿ ನಾಶ ಮಾಡಪ್ಪ ಅಂಥೇಳಿ ದೈನ್ಯದಿಂದ ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ.
ಎಷ್ಟು ಚೆನ್ನಾಗಿ ಬೇಡ್ಕೊತಾ ಇದ್ದಾರೆ ನೋಡಿ. ಆದ್ದರಿಂದ ಹೇ ಗಣಪತಿಯೇ, ನಮಗೆ ನಮ್ಮ ಮನಸ್ಸು ಯಾವಾಗಲೂ ಆ ಪರಮಾತ್ಮನಲ್ಲಿ ಇರುವಂತೆ ಮಾಡು. ಆ ಪರಮಾತ್ಮನಲ್ಲೇ ನಮ್ಮ ಮನಸ್ಸು ಇರಬೇಕು. ಆ ಪರಮಾತ್ಮನ ಅನುಗ್ರಹ ಆಗುವಂತೆ ನಮ್ಮಿಂದ ಒಳ್ಳೆಯ ಕೆಲಸಗಳನ್ನು ಮಾಡಿಸು, ಆ ಪರಮಾತ್ಮನ ಧ್ಯಾನದಲ್ಲಿ ಇಡು ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ Harikathamrutsar ಪಠಿಸುವರ.